ನಮಸ್ಕಾರ ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ನಮ್ಮ ಸಮಾಜದ ಕರ್ನಾಟಕ ಬೋವಿ ಸಮಾಜದ ಬಾಂಧವರೇ, ಸನ್ಮಾನ್ಯ ನನ್ನ ಎಲ್ಲ ಬೋವಿ ಸಮಾಜದ ಕುಲಬಂಧುಗಳೇ, ಈಗಾಗಲೇ ಬೋವಿ ನಿಗಮದ್ದು ನಮ್ಮ ಈಗಿನ ಅಧ್ಯಕ್ಷರು, ಕಾಂಗ್ರೆಸ್ ಸರ್ಕಾರದ ಈಗಿನ ಬೋವಿ ನಿಗಮದ ಅಧ್ಯಕ್ಷರದು ರವಿಕುಮಾರ್ ಅವ್ರದ್ದು ಟ್ರ್ಯಾಪ್ ಮಾಡಿದ್ದಾರೆ, ಸ್ಟಿಂಗ್ ಆಪ್ರೇಷನ್ ಮಾಡಿದ್ದಾರೆ ಅಂತೇಳಿ ಈಗ ವಿಡಿಯೋಗಳಲ್ಲಿ ಇದರಲ್ಲಿ ನೋಡಿದೆ, ಟಿ ವಿನಲ್ಲೆಲ್ಲ. ಸಮಾಜದ ಬಂಧುಗಳೇ, ಈ ಸರ್ಕಾರ ಇರೋದು ಬೋವಿ ನಿಗಮಗಳನ್ನ ಮಾಡಿರೋದು ನಾನೀಗಾಗಲೇ ಮುಂಚೆ ಹೇಳಿದೆ, ಇದು ಬೋವಿ ಸಮಾಜದವ್ರಿಗೆ ಕಣ್ಣೊರೆಸೋ ತಂತ್ರ. ಬೋವಿ ಸಮಾಜದವ್ರಿಗೆ ಕಣ್ಣೊರೆಸ್ಲಿಕ್ಕೆ ಮಾಡಿರ್ತಕ್ಕಂಥ ಸರ್ಕಾರದ ಒಂದು ನಿಗಮ ಇದು. ಈ ಬೋವಿ ನಿಗಮದಿಂದ ಯಾರಿಗೂ ಕೂಡ, ಯಾವ ಒಡ್ರಿಗೂ ಕೂಡ, ಯಾವ ಬೋವಿ ಸಮಾಜದವ್ರು ಕೂಡ ಅನುಕೂಲ ಆಗಲ್ಲ ಅಂತೇಳಿ ನಾನು ಮುಂದೆ ಹಿಂದೆ ಹಿಂದೆ ಹೇಳಿದ್ದೆ. ಇದು ಓನ್ಲಿ ಗಂಜಿ ಕೇಂದ್ರ ಆಗುತ್ತೆ ಸರ್ಕಾರದಲ್ಲಿ. ಆ ಸರ್ಕಾರಗಳು ಓಟಿಗೋಸ್ಕರ ಮಾಡ್ತಕ್ಕಂಥದ್ದು ಇದು ಗಂಜಿ ಕೇಂದ್ರ. ಇದು ಒಬ್ಬ ಅಧ್ಯಕ್ಷರು, ಐದು ಜನ ಡೈರೆಕ್ಟರ್ಗಳಿಗೆ ಒಂದು ಕಾರು, ಒಂದು ಆಫೀಸು ಓಡಾಡೋಕ್ಕೆ, ನಿಮ್ಮ ಸಮಾಜಕ್ಕೆ ನೋಡಪ್ಪ ಬೋವಿ ನಿಗಮ ಮಾಡಿದ್ದೀವಿ, ಅಧ್ಯಕ್ಷರನ್ನ ಮಾಡಿದ್ದೀವಿ, ಡೈರೆಕ್ಟರ್ಗಳು ಮಾಡಿದ್ದೀವಿ ನಿಮ್ಮ ಸಮಾಜದವ್ರನ್ನ ಅಂತ ಹೇಳ್ಕೊಳಕ್ಕೆ ಮಾತ್ರ ಇದು ಅಷ್ಟೇ ಕಣ್ಣೊರೆಸೋ ತಂತ್ರ. ಈ ನಿಗಮದಿಂದ ಯಾವ ಒಡ್ರಿಗೂ ಕೂಡ, ಯಾವ ಒಡ್ರಿಗೂ ಅನುಕೂಲ ಕೂಡ ಆಗೋದಿಲ್ಲ, ಒಂದು ರೂಪಾಯಿ ಅನುಕೂಲ ಆಗೋಲ್ಲ. ಹಾಗಾಗಿ ಇದು ಜಾತಿ ಹೆಸರಲ್ಲಿ ಮತ ಪರಿವರ್ತನೆಗೆ ಮಾಡ್ತಕ್ಕಂಥ ಒಂದು ಇದು ಕಾರ್ಯಕರ್ತರಿಗೆ ಮಾಡ್ತಕ್ಕಂಥ ಅವ್ರಿಗೆ ಅವಕಾಶಗಳು ಮಾಡ್ಕೊಟ್ಟಂಥ ಯಾವ ಬಡ ಬೋವಿ ಜನಗಳು ಅನುಕೂಲ ಆಗಲ್ಲ. ಇರೋದೇ ದುಡ್ಡು ಕಡಿಮೆ. ಈಗ ಸ್ಟಿಂಗ್ ಆಪ್ರೇಷನ್ನಲ್ಲಿ ಏನು ಬಂದಿದೆ ಅದು ಸತ್ಯನ ಸುಳ್ಳು ಅನ್ನೋದು ನಾನು ಅದನ್ನು ಪರಾಮರ್ಶೆ ಮಾಡೋಕ್ಕೆ ಹೋಗಲ್ಲ. ರವಿಕುಮಾರ್ ಅವರು ಒಬ್ಬ ಪ್ರಾಮಾಣಿಕರು ಅಂತೇಳಿ ನಾವೆಲ್ಲ ಅಂದುಕೊಳ್ತಾ ಇದ್ವಿ. ರವಿಕುಮಾರ್ ಅವರೇ, ದಯಮಾಡಿ ನೀವು ಪ್ರಾಮಾಣಿಕರಿದ್ದೀರಿ, ಇದನ್ನು ನೀವು ಸ್ವಚ್ಛಂದವಾಗಿ ನೀವು ಹೊರಗಡೆ ಬರಬೇಕಂದ್ರೆ ನಿಮ್ಮ ಪದವಿಗೆ ನೀವು ಪ್ರಾಮಾಣಿಕರಿದ್ದೀರಿ ಖಂಡಿತ, ಅದರಲ್ಲಿ ನೀವು ನೋ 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 ಡೌಟು. ನೀವು ಸ್ವಚ್ಛಂದವಾಗಿದ್ದೀರಿ ಅನ್ನೋದಕ್ಕೆ ಕೂಡಲೇ, ಯಾಕಂದರೆ ನೀವು ಮಾತಾಡಿರ್ತಕ್ಕಂಥದ್ದು ಕಟ್ ಆ್ಯಂಡ್ ಪೇಸ್ಟೋ ಪಾಸ್ಟೋ ಗೊತ್ತಿಲ್ಲ, ನಿಮ್ಮನ್ನು ಟ್ರ್ಯಾಪ್ ಮಾಡೋಕ್ಕೆ ಮಾಡಿರೋ ಏನೋ ಗೊತ್ತಿಲ್ಲ, ನೀವು ಟ್ರ್ಯಾಪ್ ಆಗಿದ್ದೀರಾ. ದಯಮಾಡಿ ನೀವು ಒಳ್ಳೆಯವರಿದ್ದೀರಾ, ಈ ಕೂಡಲೇ ನೀವು ರಾಜೀನಾಮೆ ಕೊಟ್ಟು ನಿಮ್ಮ ಸ್ಥಾನಕ್ಕೆ ಒಂದು ಗೌರವವನ್ನು ಕೊಡಿ, ನಿಮಗೂ ಕೂಡ ಗೌರವ ಆಗುತ್ತೆ. ಭೂಮಿ ನಿಗಮದಲ್ಲಿ ಅದೊಂಥರ ಮುಳ್ಳಿನ ಹಾಸಿಗೆ ಅದು. ನಾನು ಅದಕ್ಕೇ ನಾನು ಬರೀ ಕೇವಲ ಮೂರು ತಿಂಗಳ ಅಧ್ಯಕ್ಷನಾಗಿದ್ದೆ. ಅಲ್ಲಿ ಹಿಂದೆ ಸುಮಾರು ನೂರು ನೂರ ಐವತ್ತು ಕೋಟಿ ಹಗರಣ ಆಗಿದೆ ಅಂತೇಳಿ ಕಂಡುಬಂತು. ಅದಕ್ಕೇನೆ ನಮ್ಮ ಬೊಮ್ಮಾಯಿ ಸರ್ಕಾರ, ಸಿ ಎಂ ಬೊಮ್ಮಾಯಿ ಸರ್ ಸಾಹೇಬರಿದ್ದಾಗ, ಮುಖ್ಯಮಂತ್ರಿಗಳಾಗಿದ್ದಾಗ ನಾವು ವಿವೇಚನಾ ಕೋಟ ಅಂತೇಳಿ ಸರ್ಕಾರದಿಂದ ಆದೇಶನ ರದ್ದು ಮಾಡಿಸಿದ್ದೆ. ವಿವೇಚನಾ ಕೋಟ, ಅಧ್ಯಕ್ಷರ ವಿವೇಚನಾ ಕೋಟನ್ನು ಕೂಡ ರದ್ದು ಮಾಡಿಸಿದ್ವಿ. ಮಂತ್ರಿಗಳ ವಿವೇಚನಾ ಕೋಟ ಹದಿನೈದು ಪರ್ಸೆಂಟ್ ಅದು ಕೂಡ ರದ್ದು ಮಾಡಿಸಿದ್ವಿ. ಮಂತ್ರಿಗಳ ವಿವೇಚನಾ ಕೋಟ ಹದಿನೈದು ಪರ್ಸೆಂಟು, ಅಧ್ಯಕ್ಷರ ವಿವೇಚನಾ ಕೋಟ ಐದು ಪರ್ಸೆಂಟು, ಅಧ್ಯಕ್ಷರು ಮತ್ತು ಮೆಂಬರ್ಸ್ಗಳು. ಆ ವಿವೇಚನಾ ಕೋಟ ಅಂತಲೇ ವಿವೇಚನಾ ಕೋಟದಿಂದಲೇ ಇವತ್ತು ರದ್ದಂತ ಆಗ್ತಾ ಇರೋದು. ಅದರಿಂದ ಯಾರಿಗೂ ಕೂಡ ಯಾವ ಒಡ್ರಿಗೂ ಕೂಡ ಅನುಕೂಲ ಆಗಲ್ಲ. ಇದೊಂದೇ ನಿಗಮ ಅಲ್ಲ, ಸಿದ್ದರಾಮಯ್ಯ ಸಾಹೇಬ್ರೆ, ಮುಖ್ಯಮಂತ್ರಿಗಳೇ, ತಾವು ಒಳ್ಳೆಯವರಿದ್ದೀರಾ, ಯಾವುದೋ ಈ ಸಮಾಜಗಳಿಗೆ, ಬಡ ಸಮಾಜಗಳು ಅನ್ಯಾಯ ಅನುಕೂಲ ಮಾಡ್ಬೇಕಂತ ಹೇಳಿದ್ರೆ ಈ ವಿವೇಚನಾ ಕೋರ್ಟ್ ಅನ್ನೋದು ರದ್ದು ಮಾಡಿ. ಮಹಾದೇವಪ್ಪ ಸಾಹೇಬ್ರೆ, ಇದನ್ನು ರದ್ದು ಮಾಡಿ, ಆವಾಗ ಒಳ್ಳೆಯ ಹೆಸರು ಬರ್ತದೆ. ಇಲ್ಲಾಂದರೆ ಅಧ್ಯಕ್ಷರು, ನಿಗಮದ ಡೈರೆಕ್ಟರ್ಗಳು ಮಾತ್ರ ದುಡ್ಡು ಮಾಡ್ಕೊಳಕ್ಕೆ ಅವಕಾಶ ಆಗ್ತದೆ ಹೊರತು ಸಾಮಾನ್ಯ ಬಡಬಗ್ಗರಿಗೆ ಯಾವುದು ಯಾರಿಗೂ ಕೂಡ ಅನುಕೂಲ ಆಗಲ್ಲ. ಇದು ದಯಮಾಡಿ ಆ ವಿವೇಚನಾ ಕೋಟವನ್ನು ರದ್ದು ಮಾಡಿ, ಅಧ್ಯಕ್ಷ ಕೋಟ ಮತ್ತು ಮಂತ್ರಿಗಳ ಕೋಟನ್ನು ಕೂಡ ರದ್ದು ಮಾಡಿ. ಶಾಸಕರಿಗೆ ಬಿಡಿ, ಶಾಸಕರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ನಿಗಮಗಳಲ್ಲಿ ಮಾಡ್ತಾ ಇದ್ದಾರೆ. ನಿಜವಾಗ ಅನುಕೂಲ ಆಗ್ಬೇಕಂತ ಹೇಳಿದ್ರೆ ಅದು ಯಾವುದೇ ನಿಗಮ ಇರ್ಬೋದು, ಬೋವಿ ನಿಗಮ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಲಿಂಗಾಯತರ ನಿಗಮ ಇರ್ಬೋದು, ಒಕ್ಕಲಿಗರ ನಿಗಮ ಇರ್ಬೋದು, ಬಿ ಸಿ ಎಮ್ದು ಇರ್ಬೋದು, ಪ್ರತಿಯೊಂದು ನಿಗಮಗಳು ದಯಮಾಡಿ ವಿವೇಚನಾ ಕೋಟ ಅನ್ನೋದು ರದ್ದು ಮಾಡಿ ಸಿದ್ದರಾಮಯ್ಯ ಸಾಹೇಬ್ರೆ, ಮಹಾದೇವಪ್ಪ ಸಾಹೇಬ್ರೆ. ಆವಾಗ ಆ ಸಮಾಜಗಳ ಅನುಕೂಲ ಮಾಡ್ದಂಗೆ ಆಗುತ್ತೆ. ಇಲ್ಲಾಂದರೆ ನಿಮಗೆ ಬರೀ ಮತ ಮತ ನಿಮ್ಮ ಕಾರ್ಯಕರ್ತರನ್ನ ಒಂದು ಅಧ್ಯಕ್ಷ ಸ್ಥಾನ, ಡೈರೆಕ್ಟರ್ ಸ್ಥಾ ಡೈರೆಕ್ಟರ್ ಸ್ಥಾನಗಳು ಅವ್ರಿಗೆ ನೀವು ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. ದಯಮಾಡಿ ಇದೊಂದು ರದ್ದು ಮಾಡಿ, ಇಲ್ಲಾಂದರೆ ನಿಗಮಗಳನ್ನೇ ರದ್ದು ಮಾಡಿಬಿಡಿ. ನಮಗೇನು ಬೇಡ, ನಿಗಮ ಏನು ಬೇಡ, ಬೋವಿ ನಿಗಮ ಏನು ಬೇಡ, ಅದರಿಂದ ಯಾರಿಗೂ ಕೂಡ ಅನುಕೂಲ ಆಗಲ್ಲ. ನಿಗಮನೇ ರದ್ದು ಮಾಡಿಬಿಡಿ ನೀವು. ನಿಗಮ ರದ್ದು ಮಾಡಿದ್ರೆ ಅಟ್ಲೀಸ್ಟ್ ಆ ಖುಷಿನಲ್ಲಾದ್ರೂ ನಮ್ಮ ಸಮಾಜದವ್ರು ಇರ್ತಾರೆ. ದಯಮಾಡಿ ಕೂಡಲೇ ಇದನ್ನು ನಿಗಮವನ್ನು ರದ್ದು ಮಾಡಿ, ಇಲ್ಲಾಂದರೆ ಅದಕ್ಕೆ ಕೋಟವನ್ನು ರದ್ದು ಮಾಡಿ. ವಿವೇಚನಾ ಕೋಟ ಅಂತ ಇದೆ, ಮಂತ್ರಿಗಳ ಕೋಟ, ಅಧ್ಯಕ್ಷ ಕೋಟ, ದಯಮಾಡಿ ಅದನ್ನಾದರೂ ರದ್ದು ಮಾಡಿ. ನಾನು ರದ್ದು ಮಾಡಿದ್ದೆ ಅವಾಗ, ಮತ್ತೆ ಈ ಸರ್ಕಾರ ಬಂದಮೇಲೆ ಮತ್ತೆ ಮಾಡಿದೆ. ದಯಮಾಡಿ ಅದು ರದ್ದು ಮಾಡಿ. ಇದು ಅವ್ರಿಗೆ ಅಧ್ಯಕ್ಷರಿಗೆ ಖುಷಿ ಇದ್ದರೆ ಅಧಿಕಾರ ಕಾರ್ ಇರ್ತಾರೆ, ಆಫೀಸ್ ಇರ್ತದೆ, ಅವು ಸೂಪರ್ವೈಸರ್ ಮಾಡಲಿ. ಅವರು ವಿವೇಚನೆ ಕೊಟ್ಕೊಂಡು ಏನು ಮಾಡೋದೇನು ಬೇಕಾಗಿಲ್ಲ. ವಿವೇಚನೆ ಕೊಟ್ಟಿರೋದ್ರಿಂದನೇ ಅವ್ಯವಹಾರಗಳಾಗೋದು. ದಯಮಾಡಿ ನಿಗಮದ ಅಧ್ಯಕ್ಷರು ಸಿದ್ದರಾಮಯ್ಯ ಸಾಹೇಬ್ರೆ ನೋಡಿ, ಇದನ್ನು ಕೂಲಂಕುಷ ಪರಿಶೀಲನೆ ಮಾಡಿ ಕೂಡಲೇ ನಮ್ಮ ಅಧ್ಯಕ್ಷರೇನು ಅವ್ರ ಮೇಲೆ ಆಪಾದನೆ ಬಂದಿದೆ ಸ್ಟಿಂಗ್ ಆಪ್ರೇಷನ್ನಲ್ಲಿ, ಸತ್ಯನ ಸುಳ್ಳ ಗೊತ್ತಿಲ್ಲ, ತಕ್ಷಣ ರಾಜೀನಾಮೆ ಪಡ್ಕೊಂಡು ಒಂದು ಏನು ಈಗಾಗಲೇ ನನಗೆ ಕೇಳ್ತಾಯಿದ್ರು, ಏನಣ್ಣ ಬೇರೆದೆಲ್ಲ ನೀವು ತಕ್ಷಣ ಸಿ ಒ ಡಿ ಕೊಟ್ರಿ, ಸಿ ಇದು ಕೊಟ್ರಿ, ಇದನ್ನ ಯಾಕೆ ಕೇಳ್ತಾ ಇಲ್ಲ ಅಂತೇಳಿ. ಖಂಡಿತ ನಾನು ಈಗಲೂ ಖಂಡನೆ ಮಾಡ್ತೇನೆ. ಬೋವಿ ನಿಗಮದಲ್ಲಿ ಯಾವುದೇ ಒಂದು ರೂಪಾಯಿ ದುಡ್ಡು ಕೂಡ ಅನ್ಯಾಯ ಆಗಿದ್ರು ಕೂಡ, ಅವ್ಯವಹಾರ ಆಗಿದ್ರು ಕೂಡ ಅದು ಅವ್ಯವಹಾರ, ಅದು ಅದು ತನಿಖೆ ಆಗಲೇಬೇಕು. ಅದಕ್ಕೆ ಯಾರು ತಪ್ಪಿತಸ್ಥರು ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಆ ದುಡ್ಡು ಒಂದೊಂದು ರೂಪಾಯಿ ದುಡ್ಡು ಕೂಡ ಬೋವಿ ಜನಾಂಗದವ್ರು ಸೇರಬೇಕು. ಕೂಡಲೇ ರವಿಕುಮಾರ್ ಅವರೇ, ನಿಮ್ಮ ಬಗ್ಗೆ ನಮ್ಗೆ ಭಾಳ ವಿಶ್ವಾಸ ಇದೆ, ಕೂಡಲೇ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ಆಮೇಲೆ ನಿಮಗೆ ಅದನ್ನು ಕ್ರಿಸ್ಟಲ್ ಕ್ಲಿಯರಾಗಿ ಬಂದಮೇಲೆ ಆಮೇಲೆ ಮತ್ತೆ ನೀವು ಪುನಃ ಹೋಗಿ, ದಯಮಾಡಿ ನೀವು ಒಳ್ಳೆ ಸಭ್ಯರಿದ್ದೀರಾ, ಪ್ರಾಮಾಣಿಕರಿದ್ದೀರಾ, ದಯಮಾಡಿ ನೀವು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಿ ಅದರಲ್ಲಿ ಸಾಬೀತು ಕ್ಲಿಯರ್ ಆದರೆ ಆಮೇಲೆ ನೀವು ದಯಮಾಡಿ ಮತ್ತೆ ನೀವು ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸ್ಬೋದು. ದಯಮಾಡಿ ಆ ಕೆಲಸ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ ಅಧ್ಯಕ್ಷರೇ. ನಮ್ಮ ಮುಖ್ಯಮಂತ್ರಿಗಳಲ್ಲೂ ಅಷ್ಟೇ, ಫಸ್ಟ್ ಈ ವಿವೇಚನಾ ಕೋಟ ಅನ್ನೋದು ಮಹದೇವಪ್ಪ ಸಾಹೇಬ್ರೆ, ನೀವೇ ನಿಮಗೆ ವಿವೇಚನಾ ಕೋಟ ಯಾರು ಬಂದವ್ರಿಗೆಲ್ಲ ಕೊಟ್ಟರೆ ಪಾಪ ನಿಮ್ಗೆ ಅನುಕೂಲ ಆಗ್ತದೆ, ನಿಮ್ಮ ಕಾರ್ಯಕರ್ತರಿಗೆಲ್ಲ ಕೊಡಬೇಕು, ನಾವು ಮಂತ್ರಿಯನ್ನು ತೋರಿಸ್ಕೊಬೇಕು. ಬಟ್ ಈ ಬಡವ್ರದಲ್ಲೇ ಮಂತ್ರಿಯನ್ನು ತೋರಿಸ್ಕೊಳೋದು ಬೇಡ ಮಹದೇವಪ್ಪ ಸಾಹೇಬ್ರೆ, ವಿವೇಚನಾ ಕೋಟ ಇದ್ರಲ್ಲಿ ಬೇಡ. ಎಮ್ ಎಲ್ ಎಗಳು ಇರ್ತಾರೆ, ಆ ತಾಲೂಕುಗಳಲ್ಲಿ ಎಮ್ ಎಲ್ ಎ ಇರ್ತಾರೆ, ಅವ್ರಿಗೆ ಸಿಗೋದ ಐದು ಆರು ಅದು ಗಂಗಾಕರಣ ಸಿಗ್ತವೆ ಆಯ್ಕೆ ಮಾಡೋಕ್ಕೆ, ಒಂದು ಮೂರ ನಾಲ್ಕು ಬೋರ್ವೆಲ್ಗಳು ಸಿಗ್ತವೆ, ಒಂದು ಮೂರ ನಾಲ್ಕು ಐದು ಕಾರ್ಗಳು ಸಿಗ್ತವೆ. ಅದು ಆ ಕ್ಷೇತ್ರಗಳಲ್ಲಿ ಎಮ್ ಎಲ್ ಎಗಳು ಮಾಡ್ಕೊಳ್ತಾರೆ. ನೀವ್ಯಾಕೆ ಮೈ ಮೇಲೆ ಹಾಕ್ಕೊಳ್ತೀರಾ ವಿವೇಚನಾ ಕೋಟ ವಿವೇಚನಾ ಕೋಟ ಅಂತ? ಇದರಿಂದನೇ ಸರ್ಕಾರಕ್ಕೂ ಕೆಟ್ಟ ಹೆಸರು, ಇದು ಸರ್ಕಾರಕ್ಕೂ ಕೆಟ್ಟ ಹೆಸರು. ಆಮೇಲೆ ಇದು ಜ ಫಲಾನುಭವಿಗಳು ಯಾವುದೇ ಯಾವುದೇ ಸಮಾಜದವ್ರು ಇರ್ಬೋದು, ನಾನಂತೂ ತುಂಬ ಆವಾಗಲಿಂದ ನಾನು ಪ್ರತಿಪಾದನೆ ಇದ್ದೇನೆ, ಖಂಡಿತ ವಿವೇಚನಾ ಕೋಟ ಅನ್ನೋದು ರದ್ದು ಮಾಡಿ. ಇದೊಂದೇ ಬೋವಿ ನಿಗಮದ್ದು ಒಂದೇ ಅಲ್ಲ, ಎಲ್ಲ ನಿಗಮಗಳ ವಿವೇಚನಾ ಕೋಟ ರದ್ದು ಮಾಡಿ. ನಿಮ್ಗೆ ಹಂಗೂ ಅವ್ರಿಗೇನಾದ್ರು ಸಹಾಯ ಮಾಡ್ಬೇಕಂತ ಅವ್ರ ಸ್ಯಾಲ್ರಿ ಫಿಕ್ಸ್ ಮಾಡಿ, ಅವ್ರಿಗೆ ಸಂಬಳಗಳು ಜಾಸ್ತಿ ಕೊಡಿ, ಅಧ್ಯಕ್ಷರ ಸಂಬಳ ಜಾಸ್ತಿ ಕೊಡಿ, ಸ್ಯಾಲ್ರಿ ಫಿಕ್ಸ್ ಮಾಡೋದೇನು ತಪ್ಪೇನಿಲ್ಲ. ಅಧ್ಯಕ್ಷಗಳು ಡೈರೆಕ್ಟ್ಗಳು ಸಂಬಳ ಜಾಸ್ತಿ ಕೊಡಿ, ಅವ್ರಿಗೆ ಕನ್ವಿನ್ಸ್ ಬೇಕಾದ್ರೆ ಸರ್ಕಾರದ ಏನೇನು ಬೇಕೋ ಕನ್ವಿನ್ಸ್ ಮಾಡಿಕೊಡಿ ನೀವು. ಟಿ ಎ ಡಿ ಎ ಅವ್ರಿಗೆ ಸ್ಯಾಲ್ರಿ ಐವತ್ತು ಸಾವಿರನ ಒಂದು ಲಕ್ಷ ಎರಡು ಲಕ್ಷ ಐದು ಲಕ್ಷ ಸ್ಯಾಲ್ರಿ ಫಿಕ್ಸ್ ಮಾಡಿಕೊಡಿ. ಇದರಲ್ಲಿ ಈ ವಿವೇಚನಾ ಕೋಟ ಅಂತ ಇದರಲ್ಲಿ ಇದರಲ್ಲಿ ದುರುಪಯೋಗ ದಯಮಾಡಿ ಬೇಡ, ದಯಮಾಡಿ ನನ್ನ ಮನವಿ ಇದು. ನಮ್ಮ ಬೋವಿ ಸಮಾಜದ ಬಂಧುಗಳೇ, ಇದು ನಿಮಗೆ ಕೊಡುಗೆ ಇದು. ಯಾಕೆ ಅಂತೇಳಿ ನೀವು ಕೇಳಿ ಕೇಳಿ ಪಡ್ಕೊಂಡಿದ್ದು, ಬೋವಿ ನಿಗಮ ಬೇಕು, ಬೋವಿ ನಿಗಮ ಬೇಕು, ಬೋವಿ ನಿಗಮ ಬೇಕು ಅಂತೇಳಿ ಕೇಳಿ ಕೇಳಿ ಪಡ್ಕೊಂಡಿದ್ದಕ್ಕೆ ಇದು ನಿಮಗೆ ಪನಿಷ್ಮೆಂಟ್. ಇದು ಇದೇ ಪನಿಷ್ಮೆಂಟ್ ನಿಮಗೆ. ಈ ಪನಿಷ್ಮೆಂಟು ಬೋವಿ ಸಮಾಜದವ್ರು ಅನುಭವಿಸ್ಬೇಕು. ನಿಮಗೆ ಸಿಕ್ಕಿದ್ದೇನೋ ಪ್ರತಿ ಯಾವ ಪ್ರತಿ ರಾಜಕೀಯ ಪಕ್ಷದವ್ರು ಹೇಳ್ತಾರೆ, ಮಾಡಿಲ್ಲೇನ್ರಿ ನಿಮಗೆ ಬೋವಿ ನಿಗಮ, ಸಿದ್ದರಾಮೇಶ್ವರ ಜಯಂತಿ ರಜೆ ಮಾಡಿಲ್ಲೇನ್ರಿ, ಸಿದ್ದರಾಮೇಶ್ವರ ಜಯಂತಿ ರಜೆ ಮಾಡಿಲ್ಲೇನ್ರಿ, ಬೋವಿ ನಿಗಮ ಮಾಡಿಲ್ಲೇನ್ರಿ ಅಂತ. ಇದರಿಂದ ಯಾರಿಗೆ ಸ್ವಾಮಿ ಲಾಭ ಆಗಿದೆ ಬೋವಿ ನಿಗಮದಿಂದ? ದಯಮಾಡಿ ಇದನ್ನು ಸಮಾಜದ ಬಂಧುಗಳು ಅರ್ಥ ಮಾಡ್ಕೊಳ್ಳಿ ಅಷ್ಟೆ, ಪ್ಲೀಸ್.